ಎಲ್ರಿಗೂ ನಮಸ್ಕಾರ. Dr sunil Biradar ಚಾನಲ್ಗೆ ಸ್ವಾಗತ. ಒಳ್ಳೆ ಒಳ್ಳೆಯ ಚಲನಚಿತ್ರ ಗೀತೆಗಳು ತಮ್ಮ ಮುಂದೆ ಇನ್ನು ಮುಂದೆ ಬರ್ತಾನೆ ಇರ್ತವೆ. ತಮಗೇನಾದರೂ ಇಷ್ಟ ಅಂತ ಆದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ತಿಳಿಸಿ. ಈಗ ಒಂದು ಒಳ್ಳೆಯ ವಿಡಿಯೋವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ, ಅದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ನಿನ್ನ ಕಂಡಾಗ ಸಂತೋಷವೇನು. ನಿನ್ನ ಕಂಡಾಗ ಸಂತೋಷವೇನು.
ಹಾಂ, ವಿಡಿಯೋವನ್ನು ನೋಡಿದಿರಿ ಅಂತ ಅನ್ಕೋತೀನಿ. ತಮಗೆ ಇಷ್ಟ ಆಗಿದೆ ಅಂತಾನೂ ಕೂಡ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ಬೇರೊಬ್ಬರಿಗೆ ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಆದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ಥರ ವಿಡಿಯೋಗಳು ಬರ್ತಾನೆ ಇರ್ತವೆ, ನೀವು ಕೇಳ್ತಾನೆ ಇರಿ, ನೀವು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.